ಅವಮಾನ ಪರಂಪರೆಯನ್ನು ಜೀವನ ಪೂರ್ತಿ ಎದುರಿಸಬೇಕಾಗುತ್ತದೆ. ಪತಿವ್ರತೆಯಲ್ಲದ ಸ್ತ್ರೀಯರಲ್ಲಿ ರಮಿಸುವಾತನು. ಇವನ ಸ್ನೇಹ ಮಾಡುವ ಸ್ತ್ರೀಯರು ಕುಲಗೆಟ್ಟವರೇ ಆಗಿರುತ್ತಾರೆ. ಆಂಧ್ರವಾಯು ರೋಗಪೀಡಿತನಾಗಿರುತ್ತಾನೆ. ಹೆಂಡತಿಯನ್ನು ಬಿಟ್ಟು ಬಿಡುತ್ತಾನೆ. ಹೆಂಡತಿಗೆ ಇವನಿಗೆ ಹೊಂದಾಣಿಕೆ ಆಗದೆ ಮದುವೆ ಆಗಿ 3-4 ವರ್ಷಗಳ ನಂತರ ಬೇರ್ಪಡುತ್ತಾರೆ. ಮದಧಾತು ದೋಷವುಳ್ಳವನು. ಮದ ಅಂದರೆ ನಾನು, ನಾನತ್ವ ಎನ್ನುವ ದೋಷ ಇರುತ್ತದೆ. ನಿಕೃಷ್ಟ ಸ್ತ್ರೀಪತಿ. ಇವನಿಗೆ ಸಿಗುವ ಹುಡುಗಿಯು ನಿಕೃಷ್ಟರಾಗಿರುತ್ತಾಳೆ. ಸಮಾಜದಲ್ಲಿ ಅವಳನ್ನು ಎಲ್ಲರೂ ದೂಷಿಸುವವರಾಗಿರುತ್ತಾರೆ. ಅಥವಾ ಕಲತ್ರಭೋಗವಿಲ್ಲದಾತ. ಮದುವೆಯ ಜೀವನದ ಸುಖ ಹೆಂಡತಿಯಿಂದ ಸಿಗುವುದಿಲ್ಲ. ನಿದ್ರಾಪರ. ಇವನು 12 ಗಂಟೆಗಳ ಕಾಲ ನಿದ್ರೆಯನ್ನು ಮಾಡುತ್ತಾನೆ. ದೀನವಚನದವ ಅಂದರೆ ಮಾತು ಕೊಡುತ್ತಾನೆ, ಆದರೆ ಆ ಮಾತಿಗೆ ತಕ್ಕನಾಗಿ ನಡೆದುಕೊಳ್ಳುವುದಿಲ್ಲ. ಶೀಲಹೀನ. ಇವನು ಶೀಲಗೆಟ್ಟವನಾಗಿರುತ್ತಾನೆ. ಸಂಚಾರಿಯಾಗಿರುತ್ತಾನೆ. ಮೂರ್ಖ ಶಿಖಾಮಣಿಯೂ ಆಗಿರುತ್ತಾನೆ. ಇವನಿಗೂ ತಿಳಿಯುವುದಿಲ್ಲ, ತಿಳಿದವರು ಹೇಳಿದರೆ ಕೇಳುವುದೂ ಇಲ್ಲ. ಯಾತ್ರೆಯಿಂದ ದ್ರವ್ಯನಾಶ. ವಾತರೋಗಿಯಾಗಿರುತ್ತಾನೆ. ವೃಶ್ಚಿಕ ರಾಶಿಯಲ್ಲಿ ಕೇತುವಿರಬೇಕು. ವೃಷಭ ಲಗ್ನವಾಗಿದ್ದರೆ ಸರ್ವಲಾಭ.